Welcome back to Appanna YouTube channel. ಇವತ್ತು ನಾನು ಮೊಸಪ್ಪು ಸಾರು ಮಾಡ್ತಾ ಇದ್ದೀನಿ. ಅದನ್ನು ಯಾವ ರೀತಿ ಮಾಡ್ತೀನಿ, ನಾನು ಯಾವ ಥರ ಟೇಸ್ಟಾಗಿ ಮಾಡ್ತೀನಿ ಅಂತ ತೋರಿಸ್ಕೊಡ್ತೀನಿ. ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸನ್ನು ತೋರಿಸ್ತೀನಿ.
ಒಲೆ ಮೇಲೆ ಆದಷ್ಟು ತಗರಿಬೇಳೆ ಹಾಕಿ ಬೇಯಕ್ಕೆ ಇಟ್ಟಿದ್ದೀನಿ. ಸ್ವಲ್ಪ ಸೊಪ್ಪನ್ನು ಸಹ ಹಾಕಿದ್ದೀನಿ, ನಾನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಗೋಳಿ ಹಾಕೋದು ಹುಣಸೆಹಣ್ಣು, ಒಂದು ಐದಾರು ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಟೊಮೆಟೊ ಹಣ್ಣು. ನಾ ಇದು ನೆನ್ನೆ ತೋರಿಸಿದೆ ವಿಡಿಯೋ ಅಲ್ಲಿ, ಆ ಟೊಮೆಟೊ ಹಣ್ಣು ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಇಲ್ಲೊಂದು ಸ್ವಲ್ಪ ಸೊಪ್ಪು ಇಟ್ಟಿದ್ದೀನಿ. ಸಬ್ಬಕ್ಕಿ ಸೊಪ್ಪು, ಅರವೆ ಸೊಪ್ಪು ಮತ್ತೆ ದಂಡ್ ಸೊಪ್ಪನ್ನು ಯೂಸ್ ಮಾಡ್ಕೊತಾ ಇದ್ದೀನಿ. ನೋಡಿ, ಕೊತ್ತಂಬರಿ ಸೊಪ್ಪು ಮತ್ತೆ ಕರಿಬೇವು ಸೊಪ್ಪು ಗಿಡದಲ್ಲಿ ಕಿತ್ಕೊ ಬಂದಿರೋದು, ಮತ್ತೆ ಈರುಳ್ಳಿ. ಓಕೆ, ಇವಾಗ ಏನಂತಂದ್ರೆ ಕೆಳಗಡೆ ನಾನು ಮಿಕ್ಸ್ ಮಾಡಬಾರ್ದು ಯಾವತ್ತೂ ಅಷ್ಟೇ. ಕೆಳಗಡೆ ಬೇಯಕ್ಕೆ ಕೆಳಗಡೆ ಬೇಳೆ ಇಟ್ಟಿದ್ದೀವಿ, ಮೇಲೆ ಸೊಪ್ಪು ಹಾಕಿದ್ದೀನಿ ನೋಡಿ, ಸೊಪ್ಪು ಹಾಕ್ತಿದ್ದೀನಿ ಈಗ. ನಾನಂತೂ ಸೊಪ್ಪು ಒಂಚೂರು ಬಿಡಲ್ಲಪ್ಪ, ನಾಲ್ಕು ಜನಕ್ಕಾಗಷ್ಟು ಮಸೊಪ್ಪು ಸಾರು ಮಾಡ್ತಾ ಇದ್ದೀನಿ ನಾನು ಇವತ್ತು. ಆಮೇಲೆ ನೋಡಿ, ತೊಳೆದಿಟ್ಕೊಂಡಿರುವಂತ ಎರಡು ಟೊಮೆಟೊ ಹಣ್ಣು, ಹುಳಿ ಇರ್ಲಿ ಅಂದ್ಬಿಟ್ಟೆ, ಹುಳಿ ತಿನ್ನೋಣ ಅಂದ್ಬಿಟ್ಟು ಇವತ್ತು ಒಂದು ಒಂದು ಇಷ್ಟು ಒಂದು ಎಳ್ಸಾಗಷ್ಟು, ಒಂದು ಬೆಳ್ಳುಳ್ಳಿ ಆಗಷ್ಟು ಬಿಡಿಸ್ಕೊಂಡಿದ್ದೀನಿ. ಸ್ವಲ್ಪ ಬೇಯಕ್ಕೆ ಇಟ್ಟಿದ್ದೀನಿ, ಸ್ವಲ್ಪ ಒಗ್ಗರಣೆಗೆ ಎತ್ತಿಟ್ಕೊಂಡಿದ್ದೀನಿ. ಜೊತೆಗೆ ಮೆಣಸಿನ್ಕಾಯಿ, ತುಂಬಾ ಖಾರ ಇರುತ್ತೆ, ಖಾರ ಇರ್ಲಿ ಅಂದ್ಬಿಟ್ಟು ತಗೊಂಡಿರೋದು ನಾನು. ಹುಣಸೆಹಣ್ಣು, ಇಷ್ಟೆಲ್ಲ ಟೊಮೆಟೊ ಹಾಕಿದ್ದೀನಿ. ಹುಣಸೆಹಣ್ಣು ನನಗೆ ಸಾಕು ಅನ್ಸುತ್ತೆ, ಆದ್ರೂ ಒಂದು ಸ್ವಲ್ಪ ಹುಣಸೆಹಣ್ಣು ಹಾಕಿರ್ತೀನಿ. ಒಂದು ಕಾಯಿ ಆಗಷ್ಟು ಈರುಳ್ಳಿ ಮತ್ತೆ ಕೊತ್ತಂಬರಿ ಸೊಪ್ಪು. ಕೊತ್ತಂಬರಿ ಸೊಪ್ಪು ಮೇಲೇನೆ ಇಟ್ಟಿರ್ತೀನಿ, ಯಾಕಂದ್ರೆ ರುಬ್ಬಾಕ್ ತಗೊಳ್ತೀನಲ್ಲ ಅದನ್ನಿಂದ ಮೇಲೆ ಇಟ್ಟಿರ್ತೀನಿ. ಜೊತೆಗೆ ಇದ್ರ ಜೊತೆನೆ ಸ್ವಲ್ಪ ಜೀರಿಗೆನ ಹಾಕೊಳ್ತಾ ಇದ್ದೀನಿ. ಎಲ್ಲ ಒಳ್ಳೆ ಒಂದ್ ಎರಡು ವಿಸಿಲ್ ಬರ್ತಾನೆ ತೆಗೆದ್ಬಿಡಿ, ಆ ಜಾಸ್ತಿ ವಿಸಿಲ್ ಆಗಕ್ಕೂ ಬಿಡ್ಬೇಡಿ, ಎರಡು ವಿಸಿಲ್ ಸಾಕು. ಸಾಸಿವೆ, ಈರುಳ್ಳಿ, ಕರ್ಬೇವು ಸೊಪ್ಪು ಹಾಕಿದ್ದೀನಿ ಒಗ್ಗರಣೆಗೆ. ಎಣ್ಣೆ ಆದಷ್ಟು ಕಮ್ಮಿ ಹಾಕಿದ್ದೀನಿ ಇವತ್ತು. ಇದೊಂದು ನಿಮಿಷ ಆಗ ಒಂದ್ ನಿಮಿಷ ಒಗ್ಗರಣೆಗೆ ಹಾಕ್ಬಿಟ್ಟು ಸೊಪ್ಪಿಗೆ ಹಾಕಿದ್ರೆ ಸಾಕು, ಚೆನ್ನಾಗಿರುತ್ತೆ, ಟೇಸ್ಟ್ ಆಗಿರುತ್ತೆ. ಆ ಒಂದ್ ನಿಮಿಷ ಸಾಕು, ಜಾಸ್ತಿ ಹೊತ್ತೇನ್ ಬೇಡ, ಒಂದ್ ನಿಮಿಷ ಸಾಕು. ಈರುಳ್ಳಿ ಆ ಸ್ವಲ್ಪ ಕೆಂಪಗಾಗಂಟ ಈರುಳ್ಳಿ ಬಾಡಿಸ್ಕೊತಾ ಇದ್ದೀನಿ.
ಹೆಚ್ಚು ಸೊಪ್ಪು ಸೇವಿಸೋದ್ರಿಂದ, ತರಕಾರಿಗಳು ಅಷ್ಟೇ ಸೇವಿಸೋದ್ರಿಂದ ಹೆಚ್ಚಿನ ಪೋಷಕಾಂಶಗಳು ನುಗ್ಗೆಕಾಯಿ ಸೊಪ್ಪಲ್ಲಿ ಸಿಗುತ್ತೆ. ನುಗ್ಗೆಕಾಯಿ ಸೊಪ್ಪನ್ನ ಮಲಬದ್ಧತೆಗೂ ಅಷ್ಟೇ ಯೂಸ್ ಮಾಡ್ತಾರೆ. ಮೆದುಳು ಚುರುಕುಗೊಳಿಸ್ತೈತೆ ಮತ್ತು ಶುಗರ್ ಕಂಟ್ರೋಲ್ ತಗೊಂಡ್ಬರುತ್ತೆ. ನುಗ್ಗೆ ಸೊಪ್ಪು ಬಂದು ರಾಮಬಾಣ ಮಲಬದ್ಧತೆಗೆ. ಕಬ್ಬಿಣಾಂಶ ಜಾಸ್ತಿ ಇರುತ್ತೆ, ನಿವಾರಣೆ ಆಗುವಂಥದ್ದು, ಮಲಬದ್ಧತೆ ನಿವಾರಣೆ ಜಾಸ್ತಿ ಇರುತ್ತೆ. ನಾಟಿ ಔಷಧಿಗಳಿಗೂ ಅಷ್ಟೇ ನುಗ್ಗೆಕಾಯಿ ಸೊಪ್ಪು ಯೂಸ್ ಮಾಡ್ತಾರೆ.
ಸೊಪ್ಪು ಅಷ್ಟೇ, ನುಗ್ಗೆಕಾಯಿ ಸೊಪ್ಪು ಮತ್ತು ದಂಟು ಸೊಪ್ಪು ಮತ್ತು ಕೆರೆ ಸೊಪ್ಪು ಅದನ್ನೆಲ್ಲ ಜಾಸ್ತಿ ಆ್ಯಡ್ ಮಾಡಿಕೊಂಡು ತಿನ್ನಿ. ಯಾಕಂತಂದರೆ ಕೆಲವೊಂದು ನಮ್ಮ ದೇಹಕ್ಕೆ ಏನು ಬೇಕು ಅನ್ನೋದನ್ನು ನಾವು ತಗೊಳ್ಬೇಕು. ಇಲ್ಲ ದೇಹ ಕೆಡಿಸ್ಕೊಂಡ್ರೆ, ಆರೋಗ್ಯ ಕೆಡಿಸ್ಕೊಂಡ್ರೆ ಯಾರೂ ಬಂದು ಲೈಫಲ್ಲಿ ಆಗಲ್ಲ. ನಮ್ಮನ್ನು ನಾವೇ ಸ್ಟ್ರಾಂಗ್ ಮಾಡಿಕೊಂಡು ಮುಂದೆ ಹೋಗಬೇಕು. ಸೊ ನನಗಿರೋ ಸಿಚುವೇಶನು ಬೇರೆ ಯಾವ ಹೆಣ್ಣಿಗೂ ಬೇಡ. ಅಷ್ಟೊಂದು ಇದ್ದು ಹೋಗ್ಬಿಟ್ಟಿದ್ದೆ ನಾನು, ಸಮಸ್ಯೆಗೆ ಹೊರ್ಟೋಗಿದ್ದೆ, ಕಾಯಿಲೆಗಳಾಗಿರ್ಬೋದು, ಏನೊಂದು ಆಗಿರ್ಬೋದು. ಈಗ ನನಗೆ ನಾನೇ ಒಂದೊಂದೇ ಒಂದೊಂದೇ ನನ್ನ ಸ್ಟ್ರಾಂಗ್ ಅಂತ ನನಗೆ ಮನ್ಸಿಗೆ ಅನ್ನಿಸ್ತಾ ಇದೆ. ಸೊ ನಾನು ಇದನ್ನಿಂದ ಹೇಳೋದಷ್ಟೇ, ಯಾರು ಇದಕ್ಕೂ ನಾನು ಹೋಗ್ಲಿಲ್ಲ, ಯಾರು ಅಂಗಕ್ಕೂ ನಾನು ಆಸೆ ಪಡಲಿಲ್ಲ. ಇವತ್ತು ನಾನು ಏನು ಇದು ಮಾಡ್ತಿದ್ದೀನೋ ನನ್ನ ಕಷ್ಟದಿಂದ ನಾನು ಯಾವುದೋ ಒಂದು ಯೂಟ್ಯೂಬ್ ಚಾನೆಲ್ ಆಗಿರ್ಬೋದು, ಫೇಸ್ಬುಕ್ಕಲ್ಲಿ ಹಾಕ್ಕೊಡ್ತಾರಂಥ ಪ್ರಮೋಷನ್ಸ್ ಆಗಿರ್ಬೋದು, ಪ್ರಮೋಷನ್ ಸಹ ನಾನು ಮಾಡ್ತಿಲ್ಲ. ನಾನ್ ವೆಜ್ ಐಟಮ್ಸ್ ಬರ್ತಿದ್ದೆ, ನಾನು ಅದನ್ನು ಇಷ್ಟಪಡಲ್ಲ ಮಾಡೋದಕ್ಕೆ. ಹಂಗಾಗಿ ನಾನು ಇದನ್ನಿಂದಾನೇ ಇದು ಮಾಡ್ತಿದ್ದೀನಿ. ನೆಮ್ಮದಿಯಾಗಿ ಕೆಲಸ ಅನ್ನೋದನ್ನು ನಾನು ಆನ್ಲೈನಲ್ಲೇ ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಅದಕ್ಕೆ ಆರೋಗ್ಯವಾಗಿರೋ ಊಟ ಮಾಡ್ತೀನಿ. ನೈ ಮಧ್ಯಾಹ್ನ ಒಂದೇ ಟೈಮ್ ಊಟ ಮಾಡ್ತೀನಿ. ನೈಟ್ ಏನಾದರೂ ಹಣ್ಣು ತರಕಾರಿಗಳು ಆ ಥರದ್ದು ತಿನ್ಕೊಳ್ತೀನಿ. ಕಣ್ಣು ಈ ಕಣ್ಣು ಫುಲ್ ಎಫೆಕ್ಟ್ ಇದೆ ನನಗೆ, ಹಂಗಾಗಿ ಜಾಸ್ತಿ ತಿನ್ನೋದಕ್ಕೆ ಇದು ಮಾಡ್ತೀನಿ ಅಷ್ಟೇ. ತರಕಾರಿ ಆಗಿರ್ಬೋದು, ಆಲ್ಮೋಸ್ಟ್ ಬ್ರೌನ್ ರೈಸನ್ನು ಆ್ಯಡ್ ಮಾಡ್ಕೊಳ್ಳಿ. ತುಂಬ ವೀಡಿಯೋಗಳಲ್ಲಿ ಹೇಳ್ತಾ ಇದ್ದೀನಿ, ಬ್ರೌನ್ ರೈಸ್ ತಿನ್ನಿ. ನಾನು ಬ್ರೌನ್ ರೈಸ್ ಇಲ್ಲ ಅಂದರೆ ಸೊಸೈಟಿ ಅಕ್ಕಿನೇ ಅನ್ನನೇ ತಿನ್ನೋದು. ನಿಮಗೆ ತೋರಿಸ್ತೀನಿ ಸಾಂಬಾರೆಲ್ಲ ಇದಾದಮೇಲೆ ಯಾವ ಅಕ್ಕಿ ಯೂಸ್ ಮಾಡ್ತೀನಿ ಅಂತ. ನನ್ನ ಮುಂದೆ ತಗೊಬಂದು ಎಂಥ ಅಕ್ಕಿ ಇಟ್ರೂ ನಾನು ಯೂಸ್ ಮಾಡಲ್ಲ. ಮುಂಚೆ ಯೂಸ್ ಮಾಡ್ತಿದ್ದೆ, ಯಾಕಂತಂದರೆ ಕೆಲವೊಂದು ಇರುತ್ತೆ, ಸಿಚುವೇಶನ್ಗಳಿರುತ್ತೆ, ಅದನ್ನು ಅರ್ಥ ಮಾಡಿಕೊಂಡು ಮಾ ನಾನು ಸಣ್ಣ ಅಕ್ಕಿನ ಯೂಸ್ ಮಾಡ್ತಿದ್ದೆ. ಇವಾಗೆಲ್ಲ ನಾನು ಸೊಸೈಟಿ ಅಕ್ಕಿನೇ ಯೂಸ್ ಮಾಡೋದು. ಯಾರಾದರೂ ಸೊಸೈಟಿ ಅಕ್ಕಿ ಕೊಟ್ರೂ ಅಷ್ಟೇ ಒಂದು ಐವತ್ತು ಕೆ ಜಿ ಅಷ್ಟು ಸ್ಟಾಕ್ ಇಟ್ಟಿರ್ತೀನಿ, ನಾನು ತೊಗೊಳ್ತೀನಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಕೆಳಗಡೆ ಏನಾದರೂ ನಿಮಗೆ ಬೇಕಂದರೆ ಕಮೆಂಟ್ ಮಾಡಿ, ತುಂಬ ಸರಿ ಹೇಳ್ತಿರ್ತೀನಿ. ಆಮೇಲೆ ನೆಕ್ಸ್ಟು ನಾನು ಒಗ್ಗರಣೆಗೆ ಹಾಕಿ ಸಾಂಬಾರು ಹೆಂಗೆ ಬಂದಿದೆ ಅಂತ ತೋರಿಸ್ತೀನಿ. ಇದು ಮಸಪ್ಪ ಸಾಂಬಾರು ಘಮ್ ಅಂತ ಇದೆ, ತುಂಬ ಟೇಸ್ಟಾಗೂ ಬಂದಿದೆ. ಒಗ್ಗರಣೆಗೆ ಹಾಕಿದ್ದೀನಿ, ಕೊಬ್ಬರಿ ಎಲ್ಲ ತುರ್ಬಾಕಿರೋದು ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೂ ಅಷ್ಟೇ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.